ನಮ್ಮದೊಂದು ಗುರುಕುಲಂ ಅಂತಿದೆ. 3 ವರ್ಷ ಆಯ್ತು ಅದನ್ನ ಆರಂಭ ಮಾಡಿ. ಅದು ಈ ಕ್ರಮಿಕ ಶಾಲೆಯಂತೆ ಯಾವುದೇ ಪಾಠ್ಯಕ್ರಮ ಇಲ್ಲ, ಯಾವುದೇ ಮಾನ್ಯತೆ ಇಲ್ಲ, ಸರ್ಕಾರಿ ಮಾನ್ಯತೆ ಯಾವುದೂ ತೊಗೊಂಡಿಲ್ಲ ಅದನ್ನ. ಅವ್ರ ಅಪ್ಪ ಅವ್ರ ಹೋಗಿ ಹೇಳಿವಿ, ನಿಮ್ಮ ಹುಡುಗರನ್ನ ಮಾಲಕರು ಮಾಡ್ಬೇಕಂತಿರೋ ಕೂಲಿಯವ್ರನ್ನ ಮಾಡ್ಬೇಕಂತಿರೋ? ಅವ್ರಂದ್ರು ಮಾಲಕರಾದ್ರೂ ಚಲೋ ಅಲ್ಲ ಅಂದ್ರೆ ಕೂಲಿ ಮಾಡೋದ್ರಾಗ ಏನಿರ್ತದೆ. ನಾವು ಅಂದೀವಿ, ಅವ್ರು ಎಷ್ಟ ಕಲ್ತವ್ರು ಯಾಕಿರೋಲ್ರ, ಅವ್ರಿಗೆ ಲಕ್ಷ ರೂಪಾಯಿ ಪಗಾರ ಯಾಕಿರೋಲ್ಲ, ಕೂಲಿ ಅವ ಕೂಲಿ ಅವನ, ಅವ ಮನ್ಯಾಗ ಏನು ಕೆಲಸ ಮಾಡ್ತಾನೆ ಮಾಲಕ್ ಮಾಲಕನ. ನಮ್ಮ ಮಕ್ಕಳನ್ನ ನಾವು ಮಾಲಕರನ್ನ ಮಾಡ್ಬೇಕಂತೀವಿ. ಮಾಲಕರು ಮಾಡ್ಬೇಕಂದ್ರೆ ಒಂದು ಕೆಲಸ ಮಾಡೋಣ, ನಾವು 14 ವಿದ್ಯೆಗಳು 64 ಕಲೆಗಳನ್ನು ಅವ್ರಿಗೆ ಕಲಿಸ್ತೀವಿ. ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವವೇದ. ಆಮೇಲೆ 6 ಉಪಾಂಗಗಳು: ಶಿಕ್ಷಾ, ಕಲ್ಪ, ನಿರುಕ್ತ, ಛಂದಸ್ಸು, ವ್ಯಾಕರಣ, ಜ್ಯೋತಿಷಾದಿ 6 ಅಂಗಗಳು. ಆಮೇಲೆ ಶಾಸ್ತ್ರಗಳು 4: ನ್ಯಾಯ ಆಗಿರಬಹುದು, ಸಾಂಖ್ಯ ಆಗಿರಬಹುದು, ವೈಶೇಷಿಕ ಆಗಿರಬಹುದು, ಯೋಗ, ಮೀಮಾಂಸ, ಇವುಗಳನ್ನು ಕಲಿಸ್ತೀವಿ. ಆ ನಂತರ ಇವು ಅದು ವಿದ್ಯೆ ಜೀವನಕ್ಕೆ ಉಪಜೀವಿಕೆಗಾಗಿ 4 ಉಪವೇದಗಳನ್ನು ಕಲಿಸ್ತೀವಿ. ಒಂದು ಆಯುರ್ವೇದ, ಧನುರ್ವೇದ, ಗಂಧರ್ವವೇದ, ಶಿಲ್ಪವೇದ. ಇವುಗಳಲ್ಲಿ ಎಲ್ಲ 64 ಕಲೆಗಳು ಬಂದ್ಬಿಡ್ತಾವೆ. ಮತ್ತು ಇದು ಪೂರ್ತಿಯಾಗಿ ನಿಃಶುಲ್ಕ, ಇದಕ್ಕೊಂದು ದುಡ್ಡು ಫೀ ಕೊಡಂಗಿಲ್ಲ.